Hello dynamic traders, welcome to my channel. ಇವತ್ತು ನಾವು ಸ್ಟಾಕ್ ಮಾರ್ಕೆಟಲ್ಲಿ ಆಲ್ಮೋಸ್ಟ್ ಇವತ್ತೆಲ್ಲ ಸೈಡ್ ವೇಸಲ್ಲೇ ಇತ್ತು ಮಾರ್ಕೆಟು. ಸೊ ಇವತ್ತು ನಮಗೆ ಎಲ್ಲಿ ಟ್ರೇಡ್ ಆಪರ್ಚುನಿಟಿ ಇತ್ತು ಆ್ಯಸ್ ಪರ್ ಡೈನಮಿಕ್ ಲೈವ್ ಅಂತ ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾನು ಇವಾಗ ಬ್ಯಾಂಕ್ ನಿಫ್ಟಿಯಲ್ಲಿ ಇವತ್ತು ಯಾವ ರೀತಿ ಟ್ರೇಡ್ ಇತ್ತು ಅಂತ ಹೇಳ್ತಾ ಇದ್ದೀನಿ ನೋಡಿ. ಬ್ಯಾಂಕ್ ನಿಫ್ಟಿ ಇವತ್ತು ಕ್ಲೋಸ್ ಆಗಿದ್ದು ಬಂದು 50,002 ಅಲ್ಲಿ. ಸೊ ಇವತ್ತು ನೋಡಿ ಮಾರ್ಕೆಟು ಇಲ್ಲಿ ಓಪನ್ ಆಯಿತು, ಓಕೆನಾ. ಇಲ್ಲಿ ಅಂದರೆ ನಾನಿವಾಗ ID 3 ಇದ್ದೀನಿ. ID 3 ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು 30 ಮಿನಿಟ್ಸ್ ಟೈಮ್ ಫ್ರೇಮ್ನಲ್ಲಿ ಇರುತ್ತೆ. ಅಂದರೆ ಒಂದು ಕ್ಯಾಂಡಲ್ ಬಂದು 30 ಮಿನಿಟ್ಸ್. ಮತ್ತು ಅದೇ ರೀತಿ ಈ ಕಡೆ ಕಾಣಿಸ್ತಾ ಇರೋದು ಇಂಟ್ರಾ ವೀಕ್. ಇಂಟ್ರಾ ವೀಕ್ ಬಂದು 1 ಅವರ್ ಕ್ಯಾಂಡಲ್ ಇದು, ಓಕೆನಾ. ಇದು 1 ಅವರ್ ಕ್ಯಾಂಡಲು, ಇದು 30 ಮಿನಿಟ್ಸ್ ಕ್ಯಾಂಡಲು ID 1. ID 2 ಅದೇ ಥರ 15 ಮಿನಿಟ್ಸ್ ಇರುತ್ತೆ. ID 1 ಬಂದು 5 ಮಿನಿಟ್ಸ್ ಕ್ಯಾಂಡಲಲ್ಲಿ ಇರುತ್ತೆ. ಸೊ ಇದು ಫಿಕ್ಸ್ಡ್ ಇರುತ್ತೆ, ಇದನ್ನು ಚೇಂಜ್ ಮಾಡ್ಕೊಳಕ್ಕೆ ಬರೋದಿಲ್ಲ, ಇದನ್ನು ಚೇಂಜ್ ಮಾಡ್ಕೊಬೋದು, ಓಕೆನಾ. ಸೊ ಇವಾಗ ನಾವು ಮೊದಲನೇದಾಗಿ ಇವತ್ತು ಎಲ್ಲೆಲ್ಲಿ ನಮಗೆ ಟ್ರೇಡ್ ಆಪರ್ಚುನಿಟಿ ಇತ್ತು ಅಂತ ನಾವು ನೋಡ್ತಾ ಹೋಗೋಣ. ಇವತ್ತೇನು ಅಂಥ ಮೇಜರ್ ಮೂವ್ಮೆಂಟ್ಗಳು ಯಾವುದು ಕೂಡ ಆಗಲಿಲ್ಲ, ಮಾರ್ಕೆಟ್ ಸೈಡ್ ವೇಸಲ್ಲೇ ಮುಗೀತು. ಬಟ್ ಇಲ್ಲಿ ಕೂಡ ನಮಗೆ ಒಂದು ಆಪರ್ಚುನಿಟಿ ಇತ್ತು. ಎಲ್ಲಿ ಅಂತ ನಾನು ಹೇಳ್ತೀನಿ ನೋಡಿ. ನೋಡಿ, ಮಾರ್ಕೆಟು ಅರೌಂಡ್ ಇಲ್ಲಿ ಓಪನ್ ಆದಾಗ ಮಾರ್ಕೆಟ್ ಇಲ್ಲಿ 30 ಮಿನಿಟ್ಸಲ್ಲಿ ನೋಡಿ ಈ ಥರ ಡೌನ್ಫಾಲ್ ಆಯಿತು, ಓಕೆನಾ. ಇಲ್ಲಿ ಡೌನ್ ಬರ್ತಿದ್ದಾಗಲೇ ನಮಗೆ ಈ ಮಿಡ್ ಸಿಗ್ನಲ್ ಬಂದು ಆಲ್ರೆಡಿ ಈ ಥರ ಇತ್ತು ಬೆಳಿಗ್ಗೆ. ಬಟ್ ಇದು ಯಾವಾಗ ಇದು ಸೆಲ್ ಕೊಡ್ತು, ಸೆಲ್ ಕೊಟ್ಟಿದ ತಕ್ಷಣ ನೋಡಿ ಈ ಥರ ಮೇಲ್ಗಡೆ ಹೋಯ್ತು, ಕಾಣಿಸ್ತಾ ಇದೆಯಾ? ಸೊ ಇದ್ರ ಅರ್ಥ ಏನಂದರೆ ಇಲ್ಲಿ ಗ್ರೀನಲ್ಲಿ ನೋಡ್ತಾ ಇದ್ರಲ್ಲಿ ಇದು ಮಿಡ್ ಸಿಗ್ನಲ್ ಬಂದು, ಇದು ಮಿಡ್ ಸಿಗ್ನಲ್ಲು. ಅದೇ ರೀತಿ ಇದು ಬಂದು ನಮಗೆ ಲಾಂಗ್ ಸಿಗ್ನಲ್ಲು, ಓಕೆ. ಸೊ ಇದು ಮಿಡ್ ಸಿಗ್ನಲ್ ಯಾವಾಗ ನಮಗೆ ಸೆಲ್ ಕೊಡ್ತು, ಸೊ ಆವಾಗ ನಾವು ಏನು ಮಾಡ್ತೀವಿ ಅಂದರೆ ಇನ್ ಕೇಸ್ ನಮ್ಮ ಹತ್ರ ಲಾಂಗ್ ಪೊಸಿಷನ್ ಇದ್ದರೆ, ಲಾಂಗ್ ಸೈಡ್ ನಾವು ಪೊಸಿಷನ್ನ ತಗೊಂಡಿದ್ರೆ ಅದನ್ನು ನಾವು ಎಕ್ಸಿಟ್ ಮಾಡ್ಕೊತೀವಿ, ಓಕೆನಾ. ಯಾಕೆಂದರೆ ಫರ್ದರ್ ಡೌನ್ ಮೂವ್ಮೆಂಟ್ ಇನ್ನೂ ಕೂಡ ಹೋಗುವಂಥ ಚಾನ್ಸಸ್ ಇರುತ್ತೆ ಅಂತ. ಬಟ್ ಇಲ್ಲಿ ನಾವು ಎಕ್ಸ್ಟ್ರಾ ಏನಾದ್ರು ನಾವು ಎಕ್ಸಿಟ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಒಂದನ್ನು ನಾವು ಕನ್ಫರ್ಮ್ ಆಗಿ ನೋಡಬೇಕಾಗುತ್ತೆ. ಅದು ಏನಂದರೆ ನೋಡಿ, ಆ್ಯಕ್ಷನಲ್ಲಿ ಏನಂತ ಹೇಳ್ತಾ ಇದೆ, ಇಲ್ಲಿ ಕಾಣಿಸ್ತಾ ಇದೆಯಾ? ಈ ಆ್ಯಕ್ಷನಲ್ಲಿ ಮಿಡ್ ಸಿಗ್ನಲ್ ಏನಂತ ಹೇಳ್ತಾ ಇದೆ, ಲಾಂಗ್ ಸಿಗ್ನಲ್ ಏನಂತ ಹೇಳ್ತಾ ಇದೆ, ಮತ್ತು ಸ್ಪೀಡ್ ಸಿಗ್ನಲ್ ಏನಂತ ಹೇಳ್ತಾ ಇದೆ ಅಂತ ನಾವು ನೋಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ಮಿಡ್ ಸಿಗ್ನಲ್ ನಮಗೆ ಸೆಲ್ ಕೊಟ್ಟಾಗ sell signal wait and sell ಅಂತ ಬಂತು, ಓಕೆ. ಅಂದರೆ ನಿಮ್ಗೆ ಇಲ್ಲಿ ಸೆಲ್ ಕೊಟ್ಟಿದೆ, ಬಟ್ ನೀವು ಇಲ್ಲಿ ಸೆಲ್ ಮಾಡುವ ಅವಶ್ಯಕತೆ ಇಲ್ಲ, ಯಾಕೆಂದರೆ ಮಾರ್ಕೆಟ್ ಇನ್ನೂ ಫರ್ದರ್ ಮೇಲೆ ಹೋಗುವಂಥ ಚಾನ್ಸಸ್ ಇರುತ್ತೆ, ಓಕೆನಾ. ಸೊ ಈ ರೀತಿ ಒಂದು ಇಂಡಿಕೇಟರ್ನ ಕೊಡುತ್ತೆ. ಅಂದರೆ ನೋಡಿ, ತುಂಬ ರೀತಿ ಸಾಫ್ಟ್ವೇರ್ಗಳನ್ನ ನಾವು ನೋಡ್ಬೋದು, ಸೆಲ್ ಸಿಗ್ನಲ್ ಕೊಡ್ತವೆ, ಬೈ ಸಿಗ್ನಲ್ಗಳು ಕೊಡ್ತವೆ. ಆದರೆ ಇದು ನೋಡಿ ಎಷ್ಟು ಪ್ರಾಪರಾಗಿ ನಮ್ಗೆ ಹೇಳ್ತಾ ಇದೆ. ಇಲ್ಲಿ ಸೆಲ್ ಸಿಗ್ನಲ್ ಕೊಟ್ಟಿದ್ರು ಕೂಡ ಇಲ್ಲಿ ನೀವು ಸೆಲ್ ಮಾಡಬೇಡಿ, okay. Wait and sell, wait ಮಾಡಿ ಅನಂತರ ಸೆಲ್ ಮಾಡಿ. ಅಂದರೆ ಫರ್ದರ್ ಏನಾದರೂ ಡೌನ್ ಹೋದಾಗ ಅವಾಗ ಅದು ಹೇಳುತ್ತೆ ಶಾರ್ಟ್ ಹೋಲ್ಡ್ ಅಥವಾ sell short act now. So ಈ ರೀತಿ ಬರುತ್ತೆ. ಈ ರೀತಿ ಬಂದಾಗ ಬೇಕಾದ್ರೆ ನಾವು ಆ್ಯಕ್ಷನ್ ತಗೊಬೋದು. ಬಟ್ ನಾವು sell signal wait and sell ಅಂತ ಬಂದಾಗ ನಾವೇನು ಮಾಡಿದ್ವಿ, ನಮ್ಮ ಒಂದು ಲಾಂಗ್ ಪೊಸಿಷನ್ನ ಹಾಗೆ ಹೋಲ್ಡ್ ಮಾಡಿ ಇಟ್ಕೊಂಡ್ವಿ, ಎಕ್ಸಿಟ್ ಮಾಡಲಿಲ್ಲ. ಸೊ ಎಕ್ಸಿಟ್ ಮಾಡದೇ ಇರಾಗ ಏನಾಯಿತು, ಮಾರ್ಕೆಟ್ ಅಲ್ಲಿಂದ ಮತ್ತೇನಾಯಿತು, ಸ್ವಲ್ಪ ರಿವರ್ಸಲ್ ಹೋಗಿ ಅದೇ ರೀತಿ ಈ ಒಂದು ಎಡ್ಜ್ ಪಾಯಿಂಟ್ವರೆಗೆ ಬಂತು. ಸೊ ಇಲ್ಲೂ ಕೂಡ ನೀವು ನೋಡ್ಬೋದು ನೋಡಿ, ಮಾರ್ಕೆಟ್ ಇಲ್ಲಿಂದ ಅಪ್ಸೈಡ್ ಹೋಗಿ ಎಲ್ಲಿವರೆಗೆ ಬಂದಿದೆ ಅದು ಅದೇ ಒಂದು ಮಿಡ್ ಸಿಗ್ನಲ್ ಎಡ್ಜ್ ಪಾಯಿಂಟ್ವರೆಗೆ ಬಂತು. ಸೊ ಎಡ್ಜ್ ಪಾಯಿಂಟ್ ಜೊತೆಗೆ ಒಂದು ಜಿಗ್ಜಾಗ್ ಕೂಡ ಬಂದಿದೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಈ ಜಿಗ್ಜಾಗ್ ಕೂಡ ಬಂದಿದೆ. ಈ ಜಿಗ್ಜಾಗ್ ಬಂದರೆ ಏನರ್ಥ ಅಂದರೆ ಇಲ್ಲಿಂದ ಮಾರ್ಕೆಟ್ ಸ್ವಲ್ಪ ಟೆಂಪ್ರವರಿ ರಿವರ್ಸಲ್ ಕೂಡ ಆಗ್ಬೋದು ಅನ್ನೋ ಅರ್ಥ ಕೂಡ ಇರುತ್ತೆ, ಓಕೆನಾ. ಜೊತೆಗೆ ನಮಗೆ ಮಾರ್ಕೆಟ್ ಸೈಡ್ ವೇಸಲ್ಲೇ ಮುಗೀತು. ಸೊ ಸೈಡ್ ವೇಸ್ ಅಂತ ಹೆಂಗೆ ಗೊತ್ತಾಗುತ್ತೆ ಸರ್ ಇಲ್ಲಿ ನಮಗೆ ಅಂದರೆ, ನೋಡಿ ಈ ಒಂದು ವೈಟ್ ಲೈನ್ ಕಾಣಿಸ್ತಾ ಇದೆ ನಿಮಗೆ, ಇಲ್ಲಿ ವೈಟ್ ಲೈನ್ ಕಾಣಿಸ್ತಾ ಇದೆಯಲ್ಲ. ಸೊ ಯಾವ್ಯಾವಾಗ ವೈಟ್ ಲೈನ್ ಇರುತ್ತೆ ಸೊ ಆವಾಗ ಮಾರ್ಕೆಟ್ ಸೈಡ್ ವೇಸಲ್ಲಿ ಇರುತ್ತೆ. ಜೊತೆಗೆ ನೋಡಿ ಇಲ್ಲೂ ಕೂಡ ಸೈಡ್ ವೇಸ್ ನೋವು ಅಂತ ಇದೆ, ಅಂದರೆ ಮಾರ್ಕೆಟ್ ಸೈಡ್ ವೇಸಲ್ಲಿ ಇದೆ. ಅದು ನಿಮಗೆ ಸೈಡ್ ವೇಸ್ ಆದ್ಮೇಲೆ ಹೇಳಲ್ಲ, ಇದು ಸೈಡ್ ವೇಸು ಬರೋಕ್ಕಿಂತ ಮುಂಚೆನೇ ಹೇಳುತ್ತೆ. ಸೈಡ್ ವೇಸ್ ಸ್ಟಾರ್ಟ್ ಸೈನ್ ಅಂತ ಬರುತ್ತೆ, ಆಯ್ತಾ. ಸೈಡ್ ವೇಸ್ ಇದ್ದಾಗ ಸೈಡ್ ವೇಸ್ ನೋವು ಅಂತ ಬರುತ್ತೆ. ಸೈಡ್ ವೇಸ್ ಮುಗ್ದಿದ ತಕ್ಷಣ ಸೈಡ್ ವೇಸ್ ಎಂಡ್ ಸೈನ್ ಅಂತ ಬರುತ್ತೆ. ಓಕೆ, ಸೊ ಈ ಥರ ನಮಗೆ ಸೈಡ್ ವೇಸನ್ನು ಕೂಡ ನಮಗೆ ಕ್ಲಿಯರಾಗಿ ಕ್ಯಾಪ್ಚರ್ ಮಾಡಿಕೊಡುತ್ತೆ. ಇದು ಆಪ್ಷನ್ ಸೆಲ್ಲಿಂಗ್ ಮಾಡೋರಿಗೆ ತುಂಬ ಹೆಲ್ಪ್ ಆಗ್ಬೋದು. ಸೊ ಅದೇ ರೀತಿ ನಮಗೆ ಇವಾಗ ನಿಫ್ಟಿಯಲ್ಲಿ ನೋಡ್ತಾ ಹೋದರೆ, ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಇತ್ತು ಅಂತ ನೋಡಿದ್ರೆ ನೋಡಿ, ಮೊದಲನೇದಾಗಿ ನಿಫ್ಟಿ ಬಂದು ಇವತ್ತು ಕ್ಲೋಸ್ ಆಗಿದ್ದು ಅರೌಂಡ್ 23,465.6 ಅಲ್ಲಿ ಕ್ಲೋಸ್ ಆಯಿತು. ಸೊ ಇಲ್ಲಿ ನಮಗೆ ಮಾರ್ಕೆಟಲ್ಲಿ ನಮಗೆ ಇವತ್ತು ಆಪರ್ಚುನಿಟಿ ಯಾವ ರೀತಿ ಇತ್ತು ಅಂತ ನಾವು ನೋಡಿದ್ರೆ, ಮೊದಲನೇದಾಗಿ ನೋಡಿ ID 1 ಅಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಒಂದು ವೀಕಿಂದನೂ ಕೂಡ ಮಾರ್ಕೆಟು ಸೈಡ್ ವೇಸಲ್ಲೇ ಮುಗಿದಿದೆ. ನೋಡಿ, ಈ ಥರ ವೈಟ್ ಲೈನ್ ನೋಡ್ತಾ ಇದ್ರಲ್ಲ, ಈ ವೈಟ್ ಲೈನ್ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಕೂಡ ಮಾರ್ಕೆಟ್ ಸೈಡ್ ವೇಸಲ್ಲೇ ಇದೆ ಅಂತ. ಸೊ ಜೊತೆಗೆ ನೋಡಿ ಮಾರ್ಕೆಟ್ ಬಂದು ಈ ಒಂದು ಮಿಡ್ ಸಿಗ್ನಲ್ ಮತ್ತು ಲಾಂಗ್ ಸಿಗ್ನಲ್ ಮಧ್ಯೆನೇ ಇದೆ. ಸೊ ಎಲ್ಲಿವರೆಗೆ ಈ ಥರ ಮಿಡ್ ಸಿಗ್ನಲ್ ಲಾಂಗ್ ಸಿಗ್ನಲ್ ಮಧ್ಯೆಲೇ ಇರುತ್ತೆ ಅಲ್ಲಿವರೆಗೂ ಕೂಡ ಮಾರ್ಕೆಟ್ ಸೈಡ್ ವೇಸಲ್ಲೇ ಇರುತ್ತೆ. ಐದರ್ ಇದು ಮೇಲ್ಗಡೆ ಬ್ರೇಕ್ ಆಗಬೇಕು ಅಥವಾ ಕೆಳಗಡೆ ಬ್ರೇಕ್ಔಟ್ ಆಗಬೇಕು. ಸೊ ಆವಾಗ ಮಾತ್ರ ನಮ್ಗೆ ಒಂದು ಒಳ್ಳೆ ಮೂಮೆಂಟ್ ನೋಡೋಕ್ಕೆ ಸಿಗೋದು. ಸೊ ಇಲ್ಲಿ ನಿಫ್ಟಿಯಲ್ಲಿ ನಾವು ಇವತ್ತು ಯಾವ ರೀತಿ ಟ್ರೇಡ್ ಮಾಡ್ಬೋದಾಗಿತ್ತು ಅಂದರೆ, ಇವತ್ತೇನು ಅಂತ ಆಪರ್ಚುನಿಟಿ ಸಿಗಲಿಲ್ಲ. ಇನ್ ಕೇಸ್ ನಾನು ಮಾಡ್ತೀನಿ ಅಂತ ಅಂದ್ಕೊಂಡಿದ್ದಿದ್ರೆ, ಅಂದರೆ ನಾನು ಇವತ್ತು ನಿಫ್ಟಿಯಲ್ಲಿ ಟ್ರೇಡ್ ಮಾಡಲಿಲ್ಲ, ಬ್ಯಾಂಕ್ ನಿಫ್ಟಿಯಲ್ಲಿ ಮಾತ್ರ ಒಂದು ಟ್ರೇಡ್ ತಗೊಂಡಿದ್ದು. ನೋಡಿ, ನಿಫ್ಟಿಯಲ್ಲಿ ಟ್ರೇಡ್ ಮಾಡಬೇಕು ಅಂದ್ಕೊಂಡಿದ್ರೆ ಇಲ್ಲಿ ನಮಗೆ ಸೆಲ್ ಕೊಟ್ಟಾಗ ನೋಡಿ ಎಡ್ಜ್ ಪಾಯಿಂಟ್ ಆಗ್ತಾ ಇತ್ತು ಲಾಂಗ್ ಸಿಗ್ನಲ್. ಸೊ ಇಲ್ಲಿಂದ ನಾವು ಬೈ ಎಂಟ್ರಿ ತಗೊಂಡಿದ್ರು ಕೂಡ ನಮ್ಗೆ ಈ ಒಂದು ಎಡ್ಜ್ ಪಾಯಿಂಟ್ವರೆಗೆ ನಾವು ಬೈ ಮಾಡ್ಬೋದಾಗಿತ್ತು. ಮತ್ತೆ ಇನ್ನೊಂದು ನೀವು ಇಲ್ಲಿ ಎಡ್ಜ್ ಪಾಯಿಂಟ್ ಅಂದ್ರೆ ಏನು ಅಂತ ಕೇಳ್ಬೋದು. ಎಡ್ಜ್ ಪಾಯಿಂಟ್ ಅಂದ್ರೆ ಏನಿಲ್ಲ, ಮಾರ್ಕೆಟ್ ಈ ಲೈನ್ ಹತ್ರ ಹೋದಾಗ ನೋಡಿ ಈ ಲೈನ್ ಈ ರೀತಿ ಬಂದಿದ್ದು ಸಹ ಇನ್ನೂ ಟಚ್ ಆಗಿಲ್ವಲ್ಲ ಲೈನ್ಗೆ, ಎಲ್ಲ ಎಡ್ಜ್ ಪಾಯಿಂಟ್ ಆಗ್ತಿದೆ ಅಂತ ನೀವು ಹೇಳ್ಬೋದು. ನೋಡಿ ಮಾರ್ಕೆಟಲ್ಲಿ ಈ ಥರ ಲೈನ್ ಬರುವಾಗ ನೋಡಿ ಆ್ಯರೋ ಆಗಿ ಈ ಥರ ಆಯ್ತು ಗೊತ್ತಾ ಮೇಲ್ಗಡೆ. ಸೊ ಈ ಥರ ಆದಾಗ ಇಲ್ಲಿ ಬಂದು ಅದು ಎಡ್ಜ್ ಪಾಯಿಂಟ್ ಮಾಡ್ತಾ ಇದೆ ಅಂತ. ಸೊ ಎಡ್ಜ್ ಪಾಯಿಂಟ್ ಆಗಬೇಕು ಅಂದರೆ ಕ್ಲೋಸ್ ಆಗಿ ಟಚ್ ಆಗಬೇಕು ಅಂತ ಏನಿಲ್ಲ, ಓಕೆನಾ. ಈ ಥರ ಬರ್ತಾ ಇರೋ ಲೈನು ಈ ಥರ ಸ್ಟ್ರೈಟ್ ಹೋಗ್ಬೇಕಿತ್ತಲ್ವಾ, ಅದೇನಾಯ್ತು ಆಮೇಲೆ ಆ ಲೈನ್ ಬಂದು ನೋಡಿ ಈ ಥರ ಎಡ್ಜ್ ಪಾಯಿಂಟ್ ಆಯಿತು. ಸೊ ಈ ಥರ ಆದಾಗ ಏನಾಗುತ್ತೆ, ಅಲ್ಲಿಂದ ಪ್ರೈಸು ರಿವರ್ಸಲ್ ಆಗೋ ಚಾನ್ಸಸ್ ಇರುತ್ತೆ ಇನ್ ಕೇಸ್ ಸೈಡ್ ವೇಸಲ್ಲಿ ಇಲ್ಲ ಅಂದರೆ. ಸೊ ಇವಾಗ ಸೈಡ್ ವೇಸಲ್ಲಿ ಇರೋದ್ರಿಂದ ಮಾರ್ಕೆಟ್ ನೋಡಿ ಜಿಗ್ಜಾಗ್ ಇದೆ, ಎಲ್ಲ ಬಾಟಮಲ್ಲೆಲ್ಲ ಜಿಗ್ಜಾಗ್ ಬರ್ತಾ ಇದೆ, ಮೇಲ್ಗಡೆ ಹೋಯ್ತು ಅಲ್ಲೂ ಒಂದು ಜಿಗ್ಜಾಗ್ ಬಂತು. ಸೊ ಈ ರೀತಿ ಮಾರ್ಕೆಟಲ್ಲಿ ನಮಗೆ ಇದೆಲ್ಲ ಲೈವ್ ಮಾರ್ಕೆಟಲ್ಲಿ ನಮಗೆ ತಿಳಿಸ್ಕೊಡುತ್ತೆ ಈ ಒಂದು ಸಾಫ್ಟ್ವೇರಿಂದ. ಸೊ ಇದಿಷ್ಟು ಇವತ್ತಾಗಿದ್ದಂಥ ಟ್ರೇಡು. ಸೊ ನಾಳೆ ಯಾವ ರೀತಿ ಟ್ರೇಡ್ ಮಾಡೋದು ಅಂತ ನೀವು ಕೇಳ್ಬೋದು. ನಾಳೆ ಅಂದರೆ ಇನ್ನು ಇವತ್ತು ಫ್ರೈಡೇ ಇದೆ, ಇವತ್ತು ಫ್ರೈಡೇ ಇದೆ. ಮೊದಲನೇದಾಗಿ ಇವತ್ತು ಡೇಟ್ ಏನಂತ ನಾನು ಹೇಳ್ತೀನಿ. ಇವತ್ತು ಡೇಟ್ ಬಂದು 14 ಜೂನ್ 2024. ಇವಾಗ ಟೈಮ್ ಬಂದು ಅರೌಂಡ್ 4 ಗಂಟೆ PM. Okay, so ಇವಾಗ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ಸೊ ಹಾಗಾದರೆ ನಮಗೆ ಇನ್ನು ಸೋಮವಾರ ಕೂಡ ಬಕ್ರೀದ್ ಇದೆ. ಸೊ ಅವತ್ತು ಕೂಡ ಹಾಲಿಡೇ ಇದೆ. ಸೊ ನಾವು ಯಾವ ರೀತಿ ಟ್ರೇಡ್ ಮಾಡೋದು ಇನ್ನು ಟ್ಯೂಸ್ಡೇಗೆ ಅಂತ ಹೇಳಿದ್ರೆ ನೋಡಿ, ಮೊದಲನೇದಾಗಿ ಈ ಸಾಫ್ಟ್ವೇರ್ ಪ್ರಕಾರ ನಮ್ಗೆ ಏನು ಹೇಳ್ತಾ ಇದೆ ಅಂದರೆ, ಮಂಗಳವಾರ ಯಾವ ರೀತಿ ಮಾರ್ಕೆಟ್ ಓಪನ್ ಆಗ್ಬೋದು ಅಂತ ನೋಡಿದ್ರೆ, ಐದರ್ ಫ್ಲ್ಯಾಟ್ ಓಪನ್ ಆಗ್ಬೋದು ಅಥವಾ ನಮಗೆ ಗ್ಯಾಪ್ ಅಪ್ ಆಗ್ಬೋದು. ಓಕೆ, ಗ್ಯಾಪ್ ಅಪ್ ಆಗ್ಬೋದು. ಸೊ ಇವೆರಡರ ಒಂದೇ ಆಗೋದು ಫ್ರೆಂಡ್ಸ್. ನೋಡಿ, ಬೇಕಾದ್ರೆ ಅಬ್ಸರ್ವ್ ಮಾಡಿ, ಗ್ಯಾಪ್ ಡೌನ್ ಅಂತೂ ಆಗೋ ಚಾನ್ಸಸ್ ತುಂಬ ಕಡಿಮೆ. ಗ್ಯಾಪ್ ಡೌನು ಮಂಗಳವಾರ ಆಗಲ್ಲ, 99% ಮಂಗಳವಾರ ಗ್ಯಾಪ್ ಡೌನ್ ಆಗಲ್ಲ. ಆದರೆ ಫ್ಲ್ಯಾಟ್ ಓಪನ್ ಆಗುತ್ತೆ ಅಥವಾ ಗ್ಯಾಪ್ ಅಪ್ ಓಪನ್ ಆಗುತ್ತೆ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ ಇದನ್ನು. ಸೊ ಈಗ ನಾವು ಯಾವ ರೀತಿ ಮಂಗಳವಾರ ಟ್ರೇಡ್ ಮಾಡೋದು ಅಂತ ನೀವು ಕೇಳ್ತಾ ಇದ್ರೆ ನೋಡಿ, ಆಲ್ರೆಡಿ ನಮಗೆ ಒಂದು ವೀಕಿಂದ, ಒಂದು ವೀಕಲ್ಲ ಆಲ್ಮೋಸ್ಟ್ 7 ಇದು ಈ ಕ್ಯಾಂಡಲ್ ಬಂದು ನಮಗೆ 7th ಬಂದಿರೋದು. ಅಂದರೆ ಫ್ರೈಡೇ, ಲಾಸ್ಟ್ ಫ್ರೈಡೇಯಿಂದನೂ ಕೂಡ ನಮಗೆ ಸೈಡ್ ವೇಸಲ್ಲೇ ಮುಗ್ದಿದೆ. ಸೊ ಈ ಸಲ ಮಾರ್ಕೆಟ್ ಅಂತೂ ಒಂದು ಡೈರೆಕ್ಷನ್ ಕೊಟ್ಟರೆ ತುಂಬ ಸ್ಟ್ರಾಂಗಾಗಿ ಕೊಡುತ್ತೆ. ಓಕೆನಾ, ತುಂಬ ಸ್ಟ್ರಾಂಗಾಗಿ ಕೊಡುತ್ತೆ. ಅಥವಾ ಡೌನ್ ಸೈಡ್ ಕೊಡ್ಬೋದು ಅಥವಾ ಅಪ್ ಸೈಡ್ ಕೊಡ್ಬೋದು. ಒಟ್ಲಿ ಸ್ಟ್ರಾಂಗಾಗಿ ಕೊಡುತ್ತೆ ಒನ್ ಸೈಡ್ ಕೊಟ್ಟರೆ. ಸೊ ಹಾಗಾದ್ರೆ ನಾವು ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ, simple trade friends, simple trade ಏನಂದರೆ ನೋಡಿ, ನಾನು ಡೌನ್ ಸೈಡ್ ಏನಾದರೂ ಟ್ರೇಡ್ ಮಾಡಬೇಕು ಅಂದ್ಕೊಂಡಿದ್ರೆ ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಲಿ ಅಷ್ಟೇ. 1 ಅವರ್ ಕ್ಯಾಂಡಲ್ ಇದು ಲಾಂಗ್ ಸಿಗ್ನಲ್ ಕೆಳಗಡೆ ಕ್ಲೋಸ್ ಆಗಿ ನೋಡಿ, ಇಲ್ಲಿ ಆ್ಯಕ್ಷನ್ ಇನ್ಫಾರ್ಮೇಷನಲ್ಲಿ ನಮಗೆ ಬೈ ಪುಟ್ ಆಪ್ಷನ್ now ಏನಂತ, ಬೈ ಪುಟ್ ಆಪ್ಷನ್ now ಅಂತ ಬರುತ್ತೆ. ಓಕೆ, ಸೊ ಆಗ ನಾನು ಪುಟ್ ಆಪ್ಷನ್ನ ಬೈ ಮಾಡ್ತೀನಿ, ಫರ್ದರ್ ಡೌನ್ ಮೂಮೆಂಟ್ ಬರುತ್ತೆ ಮಾರ್ಕೆಟಲ್ಲಿ. ಓಕೆ, ಸೊ ಇಲ್ಲ ನಾನು ಅಪ್ಸೈಡ್ ಇಂಟ್ರೆಸ್ಟ್ ಇದ್ದೀನಿ ಅಂತ ಹೇಳಿದ್ರೆ ಅಪ್ಸೈಡಲ್ಲೂ ಏನಿಲ್ಲ ಫ್ರೆಂಡ್ಸ್. ಇದು ಲಾಸ್ಟ್ ನೋಡಿ ಒಂದು ಜಿಗ್ಜಾಗ್ ಜೊತೆ ಕಾಷನ್ ಕೂಡ ಬಂದಿದೆ ಮಾರ್ಕೆಟಲ್ಲಿ. ಸೊ ಇದನ್ನ ಬ್ರೇಕ್ಔಟ್ ಆಗಿದ ತಕ್ಷಣ ನಾನು ಲಾಂಗ್ ಸೈಡ್ ನಾನು ಇಂಟ್ರೆಸ್ಟ್ ಇದ್ದೀನಿ. ಟೋಟಲ್ ಇವತ್ತಿನ ಹೈ ಮಾಡಿದ್ದೆಷ್ಟು? 23,490 ಅಲ್ಲ, ಒಂದು ನಿಮಿಷ ಕನ್ಫರ್ಮ್ ಮಾಡ್ಕೊತೀನಿ. 23,490.4. ಓಕೆ, 91 ಅಂತ ಇಕ್ಕೊಳ್ಳೋಣ. ಎಷ್ಟು? 91 ಅಂತ ಇಕ್ಕೊಳ್ಳೋಣ. 43,000, ಸಾರಿ, 23,491 ಇವತ್ತಿನ ಹೈ ಮಾಡಿರೋದು ಮಾರ್ಕೆಟು. 2490.6 ಮಾಡಿದೆ, ಬಟ್ 491 ಅಂತ ಇಕ್ಕೊಳ್ಳಿ. ಓಕೆ, ಸೊ 23,491 ಇವತ್ತಿನ ಆಲ್ ಟೈಮ್ ಹೈ ಇರೋದು ನಿಫ್ಟಿಯಲ್ಲಿ. ಸೊ ನಮಗೆ ಲಾಂಗ್ ಸೈಡ್ ನಾವು ಟ್ರೇಡ್ ಮಾಡಬೇಕಾದ್ರೆ ಯಾವ ರೀತಿ ಟ್ರೇಡ್ ಮಾಡಬೇಕು ಅಂದರೆ ನೋಡಿ, ಸಿಂಪಲಾಗಿ ಹೇಳ್ತೀನಿ ನಾನು. 23,491 ಮೇಲ್ಗಡೆ ನಮಗೆ ಇಂಟ್ರಾ ವೀಕಲ್ಲಿ ನಮಗೆ ಒಂದು ಕ್ಯಾಂಡಲ್ ಈ ಥರ ಕ್ಲೋಸ್ ಆಗಬೇಕು, ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಸೊ ಕ್ಯಾಂಡಲ್ ಕ್ಲೋಸ್ ಆಗಿದ ತಕ್ಷಣ ನಮಗೆ ಈ ಡೌಮೆಟಿಕ್ ಮೆಥಡ್ ಇದೆಯಲ್ಲ, ಸೊ ಇಲ್ಲಿ ಆ್ಯಕ್ಷನ್ ಅಂತಿದೆ ಗೊತ್ತಾ, ಇಲ್ಲಿ ಬಂದು ಬೈ ಕಾಲ್ ಆಪ್ಷನ್ ನೋವು ಅಂತ ಬರುತ್ತೆ. ಏನಂತ? ಬೈ ಕಾಲ್ ಆಪ್ಷನ್ ನೋವು ಅಂತ. ಸೊ ಈ ಥರ ಬರ್ತಿದ್ದಾಗಲೇ ನಾವು ಕಾಲ್ ಆಪ್ಷನ್ನ ಎಕ್ಸಿಕ್ಯೂಟ್ ಮಾಡ್ಕೊತೀವಿ. ಸೊ ಅಲ್ಲಿಂದ ಫರ್ದರ್ ಮೂವ್ಮೆಂಟ್ ಮೇಲ್ಗಡೆ ಮಾರ್ಕೆಟು ಮೂವ್ ಆಗುತ್ತೆ. ಸೊ ಈ ಥರ.
ಸೊ ನಾವು ಬೈ ಮಾಡಿದ್ಮೇಲೆ ನೆಕ್ಸ್ಟ್ ಏನಂದರೆ, ಸೊ ಈ ಥರ ಮಾರ್ಕೆಟ್ ಮೇಲೆ ಹೋಗ್ಬೇಕಾದ್ರೆ ಈ ಥರದ್ದು ಯಾವ್ದಾದ್ರು ಒಂದು ಡೈನಮಿಕ್ ಕಾಜನೋ ಅಥವಾ ಇನ್ನೊಂದೇನೋ ಬಂದಾಗ ಸೊ ಅಲ್ಲಿ ನಾವು ಶಿಫ್ಟ್ ಓವರ್ ಮಾಡ್ಕೊತೀವಿ. ಶಿಫ್ಟ್ ಓವರ್ ಅಂದ್ರೆ ಏನು? ಶಿಫ್ಟ್ ಓವರ್ ಅಂದರೆ Profit ಬಂದಿರೋದು ನಾವು ಸೆಕ್ಯೂರ್ ಮಾಡ್ಕೊತೀವಿ, ಓಕೆನಾ? ಸೊ ಹಾಗಾದ್ರೆ ಎಕ್ಸಿಟ್ ಯಾವಾಗ ಮಾಡೋದು ಅಂದರೆ, ಎಕ್ಸಿಟ್ ಅಲ್ಲೇ ಇಮಿಡಿಯೇಟ್ ಆಗಿ ಏನಾದರೂ ಡೊಮೆಟಿಕ್ ಮೆಥಡಲ್ಲಿ ನಮಗೆ ಎಕ್ಸಿಟ್ ಕಾಲ್ ಆಪ್ಷನ್ ನೋವು ಅಂತ ಅದೇ ಹೇಳಿದ್ರೆ ಸೊ ಎಕ್ಸಿಟ್ ಮಾಡ್ಕೊತೀವಿ. ಅಥವಾ ನಾವೇನಾದರೂ ID 1 long ಅಥವಾ ID 3 speed signal sell ಕೊಟ್ಟಾಗ ನಾವು ಎಕ್ಸಿಟ್ ಮಾಡ್ಕೊತೀವಿ. ಸೊ ಇದಿಷ್ಟು ನಮ್ಮ ಒಂದು ನಿಫ್ಟಿಯಲ್ಲಿ ಲಾಂಗ್ ಸೈಡ್ ಇರತಕ್ಕಂಥ ಒಂದು ಟ್ರೇಡ್ ಆಪರ್ಚುನಿಟಿ. ಅದೇ ರೀತಿ ಇನ್ನು ಬ್ಯಾಂಕ್ ನಿಫ್ಟಿಯಲ್ಲಿ ನಾವು ನೋಡ್ತಾ ಹೋದ್ರೆ ನೋಡಿ ಫ್ರೆಂಡ್ಸ್, ಬ್ಯಾಂಕ್ ನಿಫ್ಟಿಯಲ್ಲೂ ಆಲ್ಮೋಸ್ಟ್ ಸಿಮಿಲಾರಿಟಿನೇ ಇದೆ ನಿಫ್ಟಿ ಥರ, ಬಟ್ ಇಲ್ಲಿ ಏನಂದರೆ ಸೈಡ್ ವೇಸಲ್ಲಿದೆ, ಓಕೆನಾ? ID 3 ಬಂದು ಸೈಡ್ ವೇಸಲ್ಲಿದೆ. ಸೊ ಈ ಸೈಡ್ ವೇಸ್ ಬಂದು ನಮಗೆ ಸೈಡ್ ವೇಸ್ ಎಂಡ್ ಸೈನ್ ಆಗಬೇಕು. ಓಕೆ, ಸೈಡ್ ವೇಸಲ್ಲಿ ಇರೋದು ಬಂದು ಸೈಡ್ ವೇಸ್ ಮುಗಿಬೇಕು. ಸೊ ಸೈಡ್ ವೇಸ್ ಮುಗಿದಿದ ತಕ್ಷಣ ನಮಗೆ ಸೈಡ್ ವೇಸ್ ಎಂಡ್ ಸೈನ್ ಅಂತ ಬರುತ್ತೆ. ಸೊ ಅವಾಗ ನಾವು ಲಾಂಗ್ ಸೈಡ್ ಬೈ ಮಾಡ್ಬೋದು. ಬಟ್ ಇಲ್ಲಿ ಏನಂದರೆ ನಮಗೆ ಈ ಜಿಗ್ಜಾಗ್ ಇದೆ ಗೊತ್ತಾ, ಇಲ್ಲಿ ಕಾಣಿಸ್ತಿದೆ ಈ ಜಿಗ್ಜಾಗು. ಸೊ ಇದು ನಮಗೆ ಇಂಟ್ರಾ ವೀಕಲ್ಲಿ ಬ್ರೇಕ್ ಆಗಬೇಕು. ಸೊ 1 ಅವರ್ ಕ್ಯಾಂಡಲ್ ಇದೆ ಇದು. 1 ಅವರ್ ನಮಗೆ ಇಂಟ್ರಾವೀಕ್ ಜಿಗ್ಜಾಗ್ ಬ್ರೇಕ್ಔಟ್ ಆಗಿದ ತಕ್ಷಣ ನಮಗೆ ಇಲ್ಲಿ ಆಲ್ರೆಡಿ ಓಲ್ಡ್ ಕಾಲ್ ಆಪ್ಷನ್ ಅಂತ ಇದೆ. ಸೊ ಇಲ್ಲಿ ನಮಗೆ ID 3 ಬಂದು ಸ್ಪೀಡ್ ಸಿಗ್ನಲ್ ಕೊಟ್ಟಿದೆ. ಸೊ ಫರ್ದರ್ ಮೇಲ್ಗಡೆ ಹೋಗುತ್ತೆ ಮಾರ್ಕೆಟ್ ಅಂತ ಹೇಳಿದೆ. ಬಟ್ ನಮ್ಗೆ ಇನ್ನೂ ಕನ್ಫರ್ಮ್ ಬೇಕಂದ್ರೆ ನಮಗೆ ನೋಡಿ ಇದು ಜಿಗ್ಜಾಗ್ ಕಾಣಿಸ್ತಾ ಇದೆಯಾ? ಸೊ ಇದ್ರ ಐ ಬಂದು, ಇದ್ರ ಐ ಎಷ್ಟು, ಇದ್ರ ಐ ಬಂದು ನಮಗೆ 50,253, 50,253, 50,253. ಸೊ 50,253 ಮೇಲ್ಗಡೆ ನಮಗೆ ಇಂಟ್ರಾ ವೀಕಲ್ಲಿ ನಮಗೆ ಒಂದು ಕ್ಯಾಂಡಲ್ಸ್ಟಿಕ್ ಬಂದು ಕ್ಲೋಸ್ ಆದರೆ ಸೊ ಅಲ್ಲಿ ನಾವು ಲಾಂಗ್ ಸೈಡ್ ಇಂಟ್ರೆಸ್ಟ್ ಇದ್ದೀವಿ. ಸೊ ಆವಾಗ ಕ್ಲಿಯರ್ ಆಗಿ ನಮಗೆ ಒಂದು ಬೈ ಆಪರ್ಚುನಿಟಿ ಇರುತ್ತೆ. ಜೊತೆಗೆ ಇಲ್ಲಿ ಬಂದು ನಮಗೆ ನೀವು ಯಾರೆಲ್ಲ ಒಂದು ಲಾಂಗ್ ಪೊಸಿಷನ್ ತಗೊಂಡಿಲ್ಲ ಅವ್ರಿಗೆ ಒಂದು ಮತ್ತೆ ಒಂದು ಲಾಂಗ್ ಟ್ರೇಡ್ ತಗೊಳ್ಳೋ ಆಪರ್ಚುನಿಟಿ ನಮಗೆ ಈ ಡೈನಮಿಕ್ ಲೈವ್ ನಮಗೆ ಕೊಡುತ್ತೆ. ಸೊ ಆವಾಗ ಮಾರ್ಕೆಟ್ ಮೇಲೆ ಹೋಗ್ಬೇಕಾದ್ರೆ ನಾನು ನಿಫ್ಟಿಲಿ ಹೇಳ್ದಂಗೆ ಇಲ್ಲಿ ಯಾವ್ದಾದ್ರು ಒಂದು ಜಿಗ್ಜಾಗ್ ಅಥವಾ ಏನಾದರೂ ಒಂದು ಕಾಜನ್ DMBOTS ಏನಾದರೂ ಒಂದು ಬಂದರೆ ಸೊ ಅಲ್ಲಿ ನಾವು ನಮ್ಮ ಒಂದು ಶಿಫ್ಟ್ ಓವರ್ ಮಾಡ್ಕೊಂತೀವಿ, ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊತೀವಿ. ಜೊತೆಗೆ ID 1 cell ಕೊಟ್ಟಾಗ ಅಥವಾ ID 3 speed signal sell ಕೊಟ್ಟರೆ ಅಥವಾ ID 1 long signal sell ಕೊಟ್ಟರೆ ನಮ್ಮ ಒಂದು ಪೊಸಿಷನ್ ಎಕ್ಸಿಟ್ ಮಾಡ್ಕೊತೀವಿ. 50,253 ಇದು ಬ್ಯಾಂಕ್ ನಿಫ್ಟಿಲಿ. ಓಕೆ, ಬ್ಯಾಂಕ್ ನಿಫ್ಟಿಲಿ. ಅದೇ ರೀತಿ ನಿಫ್ಟಿಲಿ ಎಷ್ಟು ಹೇಳಿದ್ರು ನಾನು? 23,491 ಅಲ್ಲ, ಹಾಂ, 23,491. ಓಕೆ, ಒಂದು ನಿಮಿಷ. 23,491. ಸೊ ಇಲ್ಲಿ ನೀವು ಇದು ನಿಫ್ಟಿದ್ ಬಂದು ಇಲ್ಲಿ ನೀವು ನಾನು ಯಾವ ರೀತಿ ಸಿಂಪಲಾಗಿ ಟ್ರೇಡ್ ಮಾಡ್ತೀನಿ ಲಾಂಗ್ ಸೈಡ್ಗೆ ಅಂದರೆ ನೋಡಿ, ನೀವು ಅಬ್ಸರ್ವ್ ಮಾಡಿ, ನೀವು ಟ್ರೇಡ್ ಬೈ ಮಾಡಬೇಡಿ. ಮಂಗಳವಾರ ಯಾವಾಗ ಮಾರ್ಕೆಟ್ 50,253 ಮೇಲ್ಗಡೆ ಕ್ಲೋಸ್ ಕೊಡುತ್ತೆ, ಇದೊಂದು 50,253 ಅಂದ್ಕೊಳ್ಳಿ, ಇದ್ರ ಮೇಲ್ಗಡೆ ಕ್ಲೋಸ್ ಕೊಡಬೇಕು, ಇದ್ರ ಮೇಲ್ಗಡೆ ಕ್ಲೋಸ್ ಕೊಡಬೇಕು. ನಿಫ್ಟಿಲೂ ಅಷ್ಟೇ ಸೇಮು 23,491 ಮೇಲ್ಗಡೆ ಕ್ಲೋಸ್ ಕೊಡಬೇಕು. ಸೊ ಅಂದರೆ ಇಲ್ಲೊಂದು ಕಂಡೀಷನ್ ಇದೆ, ಯಾವಾಗ ಕೊಡಬೇಕು ಅದು ಇಂಪಾರ್ಟೆಂಟು. ನೀವು ಈಗ 5 minutes time frame, 5 minutes time ಫ್ರೇಮಲ್ಲೇ ಕೊಡಲಿ, ಆಯಿತಾ, 5 ಮಿನಿಟ್ಸ್ ಕ್ಯಾಂಡಲಲ್ಲೇ ಕೊಡಲಿ. ಬಟ್ ಯಾವಾಗ ನೋಡ್ಬೇಕು ನೀವು ಅಂದರೆ ನೋಡಿ, ಈ ನಮ್ಮೊಂದು ಇಂಟ್ರಾವೀಕ್ ಕ್ಯಾಂಡಲ್ ಏನಿದೆ ಇದು ಕ್ಲೋಸ್ ಆಗೋದು ಬಂದು 9:55ಗೆ, 10:55ಗೆ, ಓಕೆ, 11:55ಗೆ, 12:55ಗೆ. ಸೊ ಈ ರೀತಿ ಕ್ಲೋಸ್ ಆಗುತ್ತೆ. ಓಕೆ, ಅದೇ ತೀರಿ 155, 255 ಈ ಥರ ಕ್ಲೋಸ್ ಆಗುತ್ತೆ. ಸೊ ಯಾವಾಗ ಮಾರ್ಕೆಟ್ ಬಂದು ನೀವು 9:56ಅಲ್ಲಿ ನೋಡಿ, ಎಷ್ಟರಲ್ಲಿ 9:56 AM ಅಲ್ಲಿ ನೋಡಿ. ಸೊ ಆವಾಗ ಈ ಒಂದು ಪ್ರೈಸ್ ಮೇಲೆ ಏನಾದರೂ ಕ್ಲೋಸ್ ಆಗಿದ್ರೆ ಮಾರ್ಕೆಟು, ಆಯಿತಾ, ಕ್ಲಿಯರ್ ಬೈ ಇರುತ್ತೆ. ಬೇಕಾದ್ರೆ ಅಬ್ಸರ್ವ್ ಮಾಡಿ, ನೀವು ಟ್ರೇಡ್ ತಗೋಬೇಡಿ ಅಥವಾ ನಾನು ಟ್ರೇಡ್ ಹೇಳ್ತಾ ಇಲ್ಲ, ಜಸ್ಟ್ ಇದು ಎಜುಕೇಷನ್ ಪರ್ಪಸ್ಗೋಸ್ಕರ ಹೇಳ್ತಾ ಇರೋದು. ನಾನು ಬೈ ಮಾಡೋದು 50,253 ಮೇಲ್ಗಡೆ ಇಂಟ್ರಾ ವೀಕಲ್ಲಿ ಕ್ಯಾಂಡಲ್ ಕ್ಲೋಸ್ ಆಗಿದ ತಕ್ಷಣ ನಾನು ಲಾಂಗ್ ಸೈಡ್ ಇಂಟ್ರೆಸ್ಟ್ ಇದ್ದೀನಿ. ಓಕೆ, ನೀವು ಜಸ್ಟ್ ಸುಮ್ಮನೆ ಎಕ್ಸಾಂಪಲ್ ಆಗಿ ನೀವು ಒಂದು ಅಬ್ಸರ್ವ್ ಮಾಡಿ ಅಷ್ಟೇ. 50,253 ಮೇಲ್ಗಡೆ ಕ್ಲೋಸ್ ಆಗಬೇಕು. ಓಕೆನಾ? ಅದು 9:56 ಅಥವಾ 10:56 ಅಥವಾ 11:56 ಈ ಥರ ನೋಡಿ, ಆ ಟೈಮಿಂಗಲ್ಲಿ ಕ್ಲೋಸ್ ಇರಬೇಕು, ಆಯಿತಾ? ನೀವಿವಾಗ 10 ಇರಿ, ನೀವಿವಾಗ 10 ಎಷ್ಟೋ 10:30 ನೋಡ್ತೀರಾ. 10:30 ನೋಡಿದಾಗ ನಿಮಗೆ 56 ಏನೋ 50,000 ಎಷ್ಟು 250 ಎಲ್ಲ ನೋಡಿದ್ದು ನಾವು, 253, 253. ಸೊ 50,300 ಓಡ್ತಾ ಇರುತ್ತೆ. ಸೊ ನೀವು 10:30 ನೋಡ್ತೀರಾ, ಸೊ ನೀವು ಈಗ 10:30 ನೋಡ್ತೀರಾ ಅನ್ಕೊಳ್ಳಿ. 10:30 ನೋಡಿದಾಗ ನಿಮಗೆ 50,300 ಓಡ್ತಾ ಇರುತ್ತೆ, 50,300 ಹೋಗ್ತಾ ಇರುತ್ತೆ ಮಾರ್ಕೆಟು. ಸೊ ಅವಾಗ ನೀವು ಬೈ ಮಾಡೋ ಅಥವಾ ಅವಾಗ ನೀವು ಟ್ರೇಡ್ ನೋಡೋದಲ್ಲ. ಓಕೆ, ಅವಾಗ ನೀವು ಮತ್ತೆ ರಿವರ್ಸಲ್ಲಿ ಬಂದು 50,200 ಕ್ಲೋಸ್ ಆದರೆ 10:55ಅಲ್ಲಿ ಮತ್ತೆ 50,200 ಕ್ಲೋಸ್ ಆದರೆ ಅದು ಆಗಲ್ಲ. ಓಕೆ, ಸೊ ನಮಗೇನಂದರೆ 50,253ಯನ್ನು ಇಂಟ್ರಾ ವೀಕಲ್ಲಿ ಕ್ಲೋಸ್ ಆಗಬೇಕು, ಇಂಟ್ರಾ ವೀಕಲ್ಲಿ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಸೊ ಈ ಕ್ಯಾಂಡಲ್ ಕನ್ಫರ್ಮ್ ಆಗೋದೆ ನಮಗೆ 9:55ಗೆ, 10:55ಗೆ, 11:55ಗೆ, ಈ ಥರ 12:55, 1:55ಗೆ ಕ್ಲೋಸ್ ಆಗೋದು. ಸೊ ಯಾವಾಗ ಇದು ಕ್ಲೋಸ್ ಆಗುತ್ತೆ, ಇದ್ರ ಮೇಲೆ ಪ್ರೈಸ್ ಕ್ಲೋಸ್ ಆಗುತ್ತೆ ಇಂಟ್ರಾ ವೀಕಲ್ಲಿ, ಸೊ ಅಲ್ಲಿಂದ ಫರ್ದರ್ ಮೂವ್ಮೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವೇನು ಮಾಡಬೇಕಂದ್ರೆ ನಿಮಗೆ ಲೈವ್ ಮಾರ್ಕೆಟಲ್ಲಿ ನೀವು ಡೈನಮಿಕ್ ಲೈವ್ ಯೂಸ್ ಮಾಡೋಕ್ಕಾಗಲ್ಲ. ಓಕೆ, ನೀವೇನಾದರೂ ಲಾಂಗ್ ಸೈಡ್ ಇಂಟ್ರೆಸ್ಟ್ ಇದ್ದರೆ, ಸೊ ನಾನು ಯಾವ ರೀತಿ ಟ್ರೇಡ್ ಮಾಡ್ತೀನಿ ಅಂದರೆ, ನನಗೆ ಏನೂ ಡೈನಮಿಕ್ ಲೈವ್ ಇಲ್ಲ ಆದರೂ ನಾನು ಟ್ರೇಡ್ ಮಾಡಬೇಕು ಅಂದ್ಕೊಂಡ್ರೆ ನಾನು 9:56ಅಲ್ಲಿ ನೋಡ್ತೀನಿ. 9:56ಅಲ್ಲಿ ಮಾರ್ಕೆಟ್ ಬಂದು 50,253 ಅಲ್ಲ, 253 ಮೇಲ್ಗಡೆ ಟ್ರೇಡ್ ಆಗ್ತಾಯಿದ್ರೆ, ಸೊ ಅಂದರೆ ಕ್ಲೋಸ್ ಆಗಿದ್ದರೆ ಅಲ್ಲಿಗೆ ನಾನು ಲಾಂಗ್ ಸೈಡ್ ಇಂಟ್ರೆಸ್ಟ್ ಇದ್ದೀನಿ ಅಂತ. ಓಕೆ, ಅಥವಾ 10:56 ಆಗಲಿಲ್ವಾ, 9:56 ಆಗಲಿಲ್ವಾ, 10:56ಅಲ್ಲಿ ನೋಡಿ, ಅಥವಾ 11:56ಅಲ್ಲಿ ನೋಡಿ, ಅಥವಾ 12:56ಅಲ್ಲಿ ನೋಡಿ. ಸೊ ಯಾವುದೇ ಟೈಮಲ್ಲಿ ಆಗಿ ನೋಡಿ, 50,253 ಮೇಲೆ ಏನಾದರೂ ಮಾರ್ಕೆಟ್ ಕ್ಲೋಸ್ ಆಗಿಬಿಟ್ರೆ ನಿಮ್ಗೇನೋ ಫಸ್ಟೇ ಗ್ಯಾಪ್ ಅಪ್ ಆಗ್ಬಿಡುತ್ತೆ ಅನ್ಕೊಳ್ಳಿ. ಇನ್ ಕೇಸ್ ಏನಾದರೂ ಇಲ್ಲೇನಾದ್ರು ಓಪನ್ ಆಗ್ಬಿಡುತ್ತೆ ಅನ್ಕೊಳ್ಳಿ ಮಾರ್ಕೆಟು, ಅಂದರೆ 50,400 ಓಪನ್ ಆಗುತ್ತೆ ಅನ್ಕೊಳ್ಳಿ. ಸೊ 400 ಓಪನ್ ಆದರೂ ಕೂಡ ಟಿಲ್ ನಾವು 9:55ವರೆಗೂ ವೆಯ್ಟ್ ಮಾಡಬೇಕು. 9:55ವರೆಗೂ ವೆಯ್ಟ್ ಮಾಡಬೇಕು. 9:55ಅಲ್ಲಿ ಎಂಡಿಂಗ್ ಅಷ್ಟೊತ್ತಿಗೆ ನಮಗೇನಾದರೂ ಮಾರ್ಕೆಟ್ ಬಂದು 50,253 ಮೇಲ್ಗಡೆ ಏನಾದರೂ ಇದ್ದರೆ ಮಾರ್ಕೆಟು, ಸೊ ಅಲ್ಲಿಂದ ಫರ್ದರ್ ಮೂಮೆಂಟ್ ಅಪ್ಸೈಡ್ ಹೋಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದೇ ರೀತಿ ನಿಫ್ಟಿಯಲ್ಲೂ ಕೂಡ ಸೇಮ್ ಇವತ್ತು ಹೈ ಮಾಡಿರೋದು ಎಷ್ಟು? 23,491 ಅಲ್ಲ. ಸೊ ಇದ್ರ ಮೇಲೆ ಸೇಮ್ ಈಗ ಹೇಳಿದ್ನಲ್ಲ ಅದೇ ರೀತಿ ಯಾವಾಗ 9:55 ನಮಗೆ ಕ್ಯಾಂಡ್ಲ್ ಕ್ಲೋಸ್ ಆಗುತ್ತೆ ಇಂಟ್ರಾ ವೀಕಲ್ಲಿ, ಸೊ ಆವಾಗ ಬಂದು ಈ ಜಿಗ್ಜಾಗ್ ಬ್ರೇಕ್ಔಟ್ ಆಯಿತು ಅಂತ. ಸೊ ಈ ಜಿಗ್ಜಾಗ್ ಬ್ರೇಕ್ಔಟ್ ಆದ ತಕ್ಷಣ ನಮಗೆ ಫರ್ದರ್ ಅಪ್ಸೈಡ್ ಮಾರ್ಕೆಟ್ ಮೂವ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ ಕೇಸ್ ಇದು ಅಪ್ಸೈಡ್ ಹೋಗಲಿಲ್ಲ ಸರ್, ಡೌನ್ ಸೈಡ್ ಹೋದ್ರೆ ಹೆಂಗೆ ಅಂದರೆ, ಡೌನ್ ಸೈಡ್ ಹೋದ್ರೆ ಇಷ್ಟೇ, ನಾನು ಆಗಲೇ ಹೇಳಿದೆ, ಲಾಂಗ್ ಸಿಗ್ನಲ್ ನಮಗೆ ಸೆಲ್ ಕೊಟ್ಟಿದ ತಕ್ಷಣ ಬೈ ಪುಟ್ ಆಪ್ಷನ್ ಅಂತ ನಮಗೆ ಡೊಮೆಟಿಕ್ ಮೆಥಡಲ್ಲಿ ಬಂದಿದ ತಕ್ಷಣ ಜಸ್ಟ್ ನಾನು ಪುಟ್ ಆಪ್ಷನ್ನ ಬೈ ಮಾಡ್ತೀನಿ. ಯಾವಾಗ ಒಂದು ಕಾಜನ್ ಬರುತ್ತೆ ಆವಾಗ ನಾನು ಶಿಫ್ಟ್ ಓವರ್ ಮಾಡ್ಕೊತೀನಿ. ಶಿಫ್ಟ್ ಓವರ್ ಅಂದರೆ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊತೀನಿ. ಮತ್ತೆ ರಿವರ್ಸಲ್ ಆದಾಗ ID 1 ಅಥವಾ ID 3 ಯಾವಾಗ ನಮಗೆ ಬೈ ಕೊಡುತ್ತೆ, ಸೊ ಆವಾಗ ನಮ್ಮ ಒಂದು ಪೊಸಿಷನ್ನ ಎಕ್ಸಿಟ್ ಮಾಡ್ಕೊತೀನಿ. ಸೊ ಇದಿಷ್ಟು ಫ್ರೆಂಡ್ಸ್, ಇದಿಷ್ಟು ಇವತ್ತೇನು ಟ್ರೇಡ್ ಆಯಿತು ಮತ್ತು ಮಂಗಳವಾರ ಯಾವ ರೀತಿ ಟ್ರೇಡ್ ಮಾಡೋದು ಅನ್ನೋದ್ರ ಬಗ್ಗೆ ಅಬ್ಸರ್ವ್ ಮಾಡಿ ನೀವು. ಮಂಗಳವಾರ ಒಂದು ಫ್ಲ್ಯಾಟ್ ಓಪನ್ ಆಗುತ್ತೆ ಮಾರ್ಕೆಟು ಅಥವಾ ಗ್ಯಾಪ್ ಅಪ್ ಓಪನ್ ಆಗುತ್ತೆ, ಗ್ಯಾಪ್ ಅಪ್ ಓಪನ್ ಆಗುತ್ತೆ. ಸೊ ಇದಿಷ್ಟ ಆಗುತ್ತೆ ಮಂಗಳವಾರ ಮಾರ್ಕೆಟಲ್ಲಿ. ಅಬ್ಸರ್ವ್ ಮಾಡ್ತಾ ಇರಿ ಫ್ರೆಂಡ್ಸ್, ಮಾರ್ಕೆಟನ್ನು ಟ್ರ್ಯಾಕ್ ಮಾಡ್ತಾ ಇರಿ. ಬಟ್ ಏನಂದರೆ ಮಾರ್ಕೆಟನ್ನು ಪ್ರಿಡಿಕ್ಷನ್ ಮಾಡೋಕ್ಕೆ ಹೋಗಬೇಡಿ. ನಾನು ಹೇಳೋದು ಅಷ್ಟೇ, ಈಗ ಮಾರ್ಕೆಟ್ ನನಗೆ ಇದು ಜಿಗ್ಜಾಗ್ ಬ್ರೇಕ್ಔಟ್ ಮಾಡೇ ಮಾಡಿಬಿಡುತ್ತೆ, ಮೇಲ್ಗಡೆ ಹೋಗೇ ಬಿಡುತ್ತೆ ಅನ್ನೋ ಒಂದು ಪ್ರಿಡಿಕ್ಷನ್ ನಾನು ಇಲ್ಲ. ಜೊತೆಗೆ ಮಾರ್ಕೆಟ್ ಈಗ ಕೆಳಗಡೆ ಬಿದ್ದು ಸೆಲ್ ಕೊಡುತ್ತೆ ಅನ್ನೋದು ಪ್ರಿಡಿಕ್ಷನ್ ಇಲ್ಲ. ಮಾರ್ಕೆಟ್ ಯಾವಾಗ ನಮಗೆ ಸೆಲ್ ಆಪರ್ಚುನಿಟಿ ಕೊಟ್ಟರೆ ಸೆಲ್ ತಗೊತೀನಿ, ಬೈ ಆಪರ್ಚುನಿಟಿ ಕೊಟ್ಟರೆ ಬೈ ತಗೊತೀನಿ. ಮಾರ್ಕೆಟ್ ಯಾವ ಡೈರೆಕ್ಷನ್ಗೆ ಹೋಗುತ್ತೆ ಆ ಡೈರೆಕ್ಷನ್ ನಾನು ಫಾಲೋ ಮಾಡ್ತೀನಿ. ಓಕೆ, ನಾವು ಇಲ್ಲೇ ಆಗುತ್ತೆ, ಮಂಗಳವಾರ ಅಲ್ಲೇ ಆಗುತ್ತೆ ಅನ್ನೋದ್ರ ಬಗ್ಗೆ ಇಲ್ಲ. ಬಟ್ ಅಟ್ ಪ್ರೆಸೆಂಟ್ ನೋಡಿದ್ರೆ ನಮಗೆ ಮಾರ್ಕೆಟಲ್ಲಿ ಲಾಂಗ್ ಸೈಡ್ ಸೆಂಟಿಮೆಂಟ್ ಜಾಸ್ತಿ ಇದೆ. ಸೊ ಅದರಿಂದ ನನಗೆ ಮಂಗಳವಾರ flat or gap up open ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ ಅಂತ ಆಸ್ ಪರ್ ಡೈನಾಮಿಕ್ ಲೈವ್ ನಾನು ಹೇಳ್ತಾ ಇದ್ದೀನಿ. ಅಷ್ಟೇ ಫ್ರೆಂಡ್ಸ್, I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.